ಹಾಯ್ ಸೋನು, ಏನು ಮಾಡತ್ತಿ? ಹಾಂ, ಕೂತ್ಕೊಂಡು ಹಂಗೆ.
ಏನಿಲ್ಲ.
ಮತ್ತು ಸಂಜೆಗೆ ಟ್ಯೂಷನ್ ಹೇಳ್ತಿಲ್ಲ ನೀ?
ಹ್ಞೂ.
ಹಾಂ, ಏನೇನು ಹೇಳ್ತಿ ಹೇಳ ಒಂದು ಸ್ವಲ್ಪ ಟ್ಯೂಷನ್ ಬಗ್ಗೆ.
ಸಂಜೆಗೆ 6 ಗಂಟೆಯಿಂದ 7ವರೆಗೂ ಹೇಳ್ತೀನಿ.
ಹಾಂ.
1ರಿಂದ 7th ವರೆಗೂ ಬರ್ತಾರೆ ಹುಡುಗರು.
ಹಾಂ.
ನಾನು ಜಾಸ್ತಿ ಮಂದಿ ತೊಗೊಂಡಿಲ್ಲ, ಯಾಕಂದ್ರೆ ಜಾಸ್ತಿ ಮಂದಿ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾಂ.
ಅದಕ್ಕೂ ಒಂದು 10 ಮಂದಿ ಅಷ್ಟೇ ಅದಾರ.
ಹಾಂ.
ಜಾಸ್ತಿ ದುಡ್ಡೇನು ಇಸ್ಕೊಳಲ್ಲ, ಒಬ್ರಿಗೆ 100 ರೂಪಾಯಿ.
ಅಷ್ಟೇ ಇಸ್ಕೋತಿ? ಮತ್ತು ಇಲ್ಲಿ ಬೇರೆ ಕಡೆ ಎಲ್ಲ 500 ರೂಪಾಯಿ ಇಸ್ಕೋತಾರೆ ಒಬ್ಬರಿಗೆ.
ಅವರು ಹಂಗೆ ರೊಕ್ಕಕ್ಕೋಸ್ಕರ ಮಾಡ್ತಾರೆ.
ಹಾಂ.
ಆಮೇಲೆ ಟೀನು ಕಲ್ಸ್ಕೊಡಂಗಿಲ್ಲ.
ಹಾಂ.
ನಾನು ಮತ್ತು ಎಲ್ಲ ಒಂದನೇ ಕ್ಲಾಸ್ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಹುಡುಗರು ಹುಡುಗಿರು 2ರಿಂದ 20ರ ತನಕ ಕನ್ನಡ ಮೀಡಿಯಮಿಗೆ ಹೋಗ್ತಾರೆ.
ಹ್ಞೂ. ಹ್ಞೂ.
2ರಿಂದ 20ರ ತನಕ ಮಗ್ಗಿ ಹೇಳ್ತಾರೆ.
ನೀ ಹೇಳ್ಕೊಟ್ಟಿ ಅವ್ರಿಗೆ?
ಹ್ಞೂ, ಕಲಿಸಿ ಆಮೇಲೆ ಲೆಕ್ಕ ಮಾಡ್ತಾರೆ.
ಹ್ಞೂ.
ಅದು ಎಂಥ ಎರಡನೇ ಕ್ಲಾಸ್ ಹುಡುಗರು ಗುಣಿಸೋದು, ಭಾಗ್ಸೋದು, ಕೂಡ್ಸೋದು, ಕಳಿಯೋದು ಎಂಥ ಟಫ್ ಲೆಕ್ಕ ಕೊಟ್ಟರು ಮಾಡ್ತಾರೆ.
ಹಾಂ. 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 ಹಾಂ.
ಈಸಿ ಇದೆ. ಆಮೇಲೆ ಒಂದೆರಡು ಹುಡುಗರು ಭಾಳ ದಡ್ಡರಿದ್ರು ಫುಲ್ಲು. ಅವ್ರಿಗೆ ಹೆಂಗೆ ಹಾಂ, ಎಲ್ಲ ಕಲ್ಸೀನಿ ನಾನು.
ಹಾಂ, ಅಂದ್ರೆ ಅವ್ರಿಗೇನು ಬರ್ತಿರಲಿಲ್ಲ. ಹಾಂ, ಕಲಿಸಿದ್ದೆಲ್ಲ ಹೇಳಿ.
ಇಂಗ್ಲೀಷ್ ಓದೋದು, ಕನ್ನಡ ಬರೆಯೋದು, ಆಮೇಲೆ ಎಲ್ಲ ಎಲ್ಲ ಶಾಣೆ ಅದಾರ.
ಹಾಂ. ಹ್ಞೂ. ಮತ್ತು ಯಾರ್ಯಾರು ಬರತ್ತಿರಲ್ಲ, ಅವ್ರಿಗೇನು ಬರವತ್ತಾಗಿತ್ತು?
ಅವ್ರಿಗೆಲ್ಲ ಕಲ್ಸೇನಿ ನಾನು.
ಎಲ್ಲ ಕಲ್ತಾರ ಈಗ ಅವ್ರು?
ಎಲ್ಲ ಕಲ್ತಾರ ಅವರು.
ಎಷ್ಟು ಲೋಕರ್ ಕಲ್ತಾರಲ್ಲ?
ಹ್ಞೂ.
ಹ್ಞೂ.
ಬೇಕಾದ್ರೆ ಚೆಕ್ ಮಾಡಂತ್ರಿ, ಬರ್ರಿ ಒಂದ್ಸಲ.
ಏ, ಒಂದ್ಸಲ ಕೇಳೇನು ಬಿಡ್ ನಾ ಅವ್ರಿಗೆ.
ಹ್ಞೂ.
ಇಲ್ಲ, ಅದಕ್ಕೆ ಕೇಳೀನಿ. ಅಂದ್ರೆ ಎಲ್ಲರೂ ಕಮ್ಮಿನೇ ಕೊಡ್ತಾರೆ ಫೀಸ್ ಹಂಗಾರ.
ಹ್ಞೂ.
ಹ್ಞೂ.
100 ರುಪೀಸ್ ಸಾಕು ಬಿಡು.
ನೀ ಜಾಸ್ತಿ ಕೇಳಂಗಿಲ್ಲ ಯಾಕೆ ಅವ್ರ ಕಡೆ? ಹಾಂ.
ಮತ್ತು ಜಾಸ್ತಿ ಏನು ಕೇಳೋದು?
ಹಾಂ, ಅಷ್ಟು ಸಾಕಂತೆ.
ನಂಗೆ ಟೈಮ್ ಪಾಸ್ ಇಲ್ಲ ಅಂತಂದು ಟ್ಯೂಷನ್ ಮಾಡ್ತೇನೆ.
ಹೌದಾ?
ಸಂಜೆಗೆ ಖಾಲಿ ಇರ್ತೀನಲ್ಲ.
ಒಟ್ಟಾದರೂ ಅವರಿಗೆಲ್ಲ ಹೇಳ್ಕೊಡ್ತೀನಿ ಹಂಗಾರೆ ನೀ, ಹೌದಿಲ್ಲ?
ಹೇಳ್ಕೊಡ್ಬೇಕು ಮತ್ತು.
ಮತ್ತೆ ಏನೇನು ಕಲ್ತಾರ ಅವ್ರು?
ಎಲ್ಲ ಕಲ್ಸೇನ ಅವ್ರಿಗೆ. ಸಂಡೇ ಮಂಡೇ ಸ್ಪೆಲ್ಲಿಂಗ್ ಹೇಳ್ತಾರ. ಜನವರಿ ಫೆಬ್ರವರಿ ಸಣ್ಣ ಹುಡುಗರು.
ಅಂದ್ರೆ ಎಷ್ಟು?
ಓ 100 ತನಕ ಹೇಳ್ತಾರ.
ಸೆಕೆಂಡ್ ಕ್ಲಾಸ್ದವ್ರಿಗೆ 100 ತನಕ?
ಹಾಂ.
ಭಾರಿ ಇಲ್ಲ. ಈ ಟೈಮ್ದಾಗ ಏನು ಸೆಕೆಂಡ್ ಕ್ಲಾಸ್ದವ್ರು ಅವ್ರು? ಫಸ್ಟು ಸೆಕೆಂಡ್ ಅವ್ರು ಹೇಳ್ತಾರ.
ಹ್ಞೂ. ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್.
ಹೌದು, ಭಾರಿ ಆಯ್ತು ಬಿಡಂಗಾರ.
ಹ್ಞೂ.
ಈಗ ನಾವು ದೊಡ್ಡವ್ರಿಗೆ ಬರ್ತಿರಂಗಿಲ್ಲ, ಸಣ್ಣವ್ರಿಗೆ ಹೇಳ್ಕೊಡತಿ.
ಹ್ಞೂ.
ದರ್ದವ್ರು ಬಂದ್ರೆ ಕರ್ಕೋತೀಯ?
ಹ್ಞೂ.
ನಾನು ಬರ್ತೀನಿ, ನಾನು ಕರ್ಕೊಂಡು ಬಿಡ.
ನಿನಗೆ ಹೇಳ್ಕೊಡ್ಲಿ ನಾ?
ಹ್ಞೂ, ಆಯ್ತು ಆಯ್ತು ತಗೋ.
ಹ್ಞೂ.
ಅಷ್ಟೇ ತಗೋತಿಲ್ಲ ನೀ ಕಮ್ಮಿ? ಮಸ್ತ್ ಮಾಡ್ತಿ ತಗೋ, ಹಿಂಗೆ ಮಾಡಿ.
ಹ್ಞೂ. ಹ್ಞೂ.
Bye bye.
Bye.
Love you. <laughs> Love you ಇಲ್ಲ. <laughs> ಹ್ಞೂ, ಬಾಯ್.
Love you.